ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಲಕ್ಷ್ಮಿ ಕೋರ್ಟ್ ಒಳಗಡೆ ಬರ್ತಾ ಇದ್ದ ಹಾಗೆ ಸೌದಾಮಿನಿ ಮತ್ತು ಕಾವೇರಿ ಶಾಕ್ನಿಂದ ನೋಡ್ತಿರ್ತಾರೆ. ಇನ್ನೇನು ಉಳಿದಿಲ್ಲ, ನನಗೆ ಜೈಲೇ ಗತಿ ಅಂತ ಕಾವೇರಿ ಮನಸ್ಸಲ್ಲೇ ಅನ್ಕೋತಾ ಇರ್ತಾಳೆ. ಪಾರ್ಥಸಾರಥಿಯವರು ಲಕ್ಷ್ಮಿಯನ್ನು ವಿಟ್ನೆಸ್ ಬಾಕ್ಸ್ಗೆ ಕರೆಯೋದಕ್ಕೆ ನಿಮ್ಮ ಅನುಮತಿ ಕೇಳ್ತಿದ್ದೀನಿ ಅಂತಾರೆ. ಓಕೆ ಓಕೆ ಗ್ರ್ಯಾಂಟೆಡ್, ಲಕ್ಷ್ಮಿಯವರೇ ತಾವು ವಿಟ್ನೆಸ್ ಬಾಕ್ಸ್ ಹತ್ರ ಬರ್ತೀರಾ ಅಂತಾರೆ ಜಡ್ಜ್. ಸರಿ ಅಂತ ಲಕ್ಷ್ಮಿ ವಿಟ್ನೆಸ್ ಬಾಕ್ಸ್ ಹತ್ರ ಬಂದು ನಿಂತ್ಕೊಂಡು ಕೈ ಮುಗಿದು ಕಾವೇರಿನ ನೋಡ್ತಾಳೆ. ವೈಷ್ಣವ್, ಕಾರುಣ್ಯ, ಕೀರ್ತಿ, ಕೃಷ್ಣಕಾಂತ್ ಹಾಗೂ ಮನೆಯವರೆಲ್ಲ ಖುಷಿಯಿಂದ ಲಕ್ಷ್ಮಿನೇ ನೋಡ್ತಾ ಇರ್ತಾರೆ. ಆಗ ಕೋರ್ಟ್ನವನು ಭಗವದ್ಗೀತೆ ಪುಸ್ತಕನ ತಂದು ಲಕ್ಷ್ಮಿ ಮುಂದೆ ಹಿಡಿದು ಸತ್ಯವನ್ನೇ ಹೇಳುತ್ತೇನೆ ಅಂತಾನೆ. ಲಕ್ಷ್ಮಿ ಪುಸ್ತಕನ ಮುಟ್ಟಿ ಸತ್ಯವನ್ನೇ ಹೇಳುತ್ತೇನೆ ಅಂತಾಳೆ. ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ, ನಾನು ಹೇಳುವುದೆಲ್ಲ ಸತ್ಯ ಅಂತಾನೆ ಆ ವ್ಯಕ್ತಿ. ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ, ನಾನು ಹೇಳುವುದೆಲ್ಲ ಸತ್ಯ ಅಂತಾಳೆ ಲಕ್ಷ್ಮಿ. ಲಕ್ಷ್ಮಿ ಅವರೇ, ನೀವು ತೀರ್ಕೊಂಡಿದ್ದೀರಾ, ಇದು ಅಪಘಾತ ಅಲ್ಲ, ಕೊಲೆ. ಅದನ್ನು ಮಾಡಿಸಿರೋದು ಕೀರ್ತಿ ಅಂತ ಅಲಿಗೇಷನ್ ಬಂದಿತ್ತು. ನೀವೀಗ ಬದುಕಿದ್ದೀರಾ. ಆ ಬೆಂಕಿ ಅಪಘಾತದಲ್ಲಿ ಏನು ನಡೀತು ಅನ್ನೋದನ್ನು ನೀವೇ ಹೇಳಬೇಕು. ಕೀರ್ತಿಯವರು ನಿಮ್ಮನ್ನು ಕೊಲೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದು ನಿಜನಾ ಅಂತಾರೆ ಜಡ್ಜ್. ಆಗ ಲಕ್ಷ್ಮಿ ಕೀರ್ತಿ ಕಡೆ ನೋಡ್ತಾಳೆ. ಕೀರ್ತಿ ಸ್ಮೈಲ್ ಮಾಡ್ತಿರ್ತಾಳೆ. ಕಾವೇರಿ ಮನಸ್ಸಲ್ಲೇ, ಬೇಡ ಲಕ್ಷ್ಮಿ ಬೇಡ, ನನ್ನ ಹೆಸರು ಮಾತ್ರ ಹೇಳಬೇಡ, ಅಪ್ಪಿ ತಪ್ಪಿ ಬದುಕು ಬಂದಿದ್ಯಾ, ನನ್ನ ಸಿಕ್ಕಾಕಿಸೋ ಪ್ರಯತ್ನ ಮಾಡಿದರೆ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಲ್ಲ, ಕೀರ್ತಿನೇ ನಿನ್ನ ಕೊಲ್ಲೋದಕ್ಕೆ ಟ್ರೈ ಮಾಡಿದ್ಲು ಅಂತ ಒಂದು ಸಲ ಹೇಳಿಬಿಡು ಸಾಕು, ಮಿಕ್ಕಿದ್ದನ್ನು ನಾನು ನೋಡ್ಕೋತೀನಿ ಅಂತ ಯೋಚನೆ ಮಾಡ್ತಿರ್ತಾಳೆ. ಲಕ್ಷ್ಮಿ ನಿಜ ಹೇಳಿಬಿಡು ಲಕ್ಷ್ಮಿ, ನನ್ನ ಮಗಳ ಮೇಲೆ ಬಂದಿರೋ ಆರೋಪ ಸುಳ್ಳು ಅಂತ ಹೇಳಿಬಿಡು ಅಂತಾಳೆ ಕಾರುಣ್ಯ. ಹೌದು your honour, ನನ್ನ ಮೇಲೆ ಕೊಲೆ ಪ್ರಯತ್ನ ನಡೆದಿದ್ದು ನಿಜ ಅಂತಾಳೆ ಲಕ್ಷ್ಮಿ. ಆಗ ಎಲ್ಲರೂ ಶಾಕ್ನಿಂದ ಲಕ್ಷ್ಮಿನೇ ನೋಡ್ತಿರ್ತಾರೆ. ನನ್ನ ಮೇಲೆ ಕ್ರಯ ಕೊಲೆ ಪ್ರಯತ್ನ ನಡೆದಿದ್ದು ನಿಜ, ಆದರೆ ಅದನ್ನು ಮಾಡಿದ್ದು ಕೀರ್ತಿ ಅಲ್ಲ ಅಂತಾಳೆ ಲಕ್ಷ್ಮಿ. ಆಗ ಸುಪ್ರೀತಾ, ಕೀರ್ತಿ, ಕಾರುಣ್ಯ ಎಲ್ಲ ನಗ್ತಾರೆ. ಕಾವೇರಿ ಶಾಕ್ನಿಂದ ಲಕ್ಷ್ಮಿನೇ ನೋಡ್ತಿರ್ತಾಳೆ. ನನ್ನ ಮೇಲೆ ಕೊಲೆ ಪ್ರಯತ್ನ ಮಾಡಿದ್ದು ಯಾರು ಅಂತನೂ ನನಗೆ ಗೊತ್ತಿದೆ ಅಂತಾಳೆ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ಹೇಳಿ, ಯಾರು ನಿಮ್ಮ ಕೊಲೆ ಮಾಡೋದಕ್ಕೆ ಟ್ರೈ ಮಾಡಿದ್ದು ಹೇಳಿ ಅಂತಾನೆ ವೈಷ್ಣವ್. ಆಗ ಲಕ್ಷ್ಮಿ ಕಾವೇರಿ ಕಡೆ ಕೈ ಮಾಡಿ ತೋರಿಸ್ತಾಳೆ. ಆಗ ವೈಷ್ಣವ್ ಶಾಕ್ನಿಂದ ಅಮ್ಮನ ಕಡೆನೇ ನೋಡ್ತಿರ್ತಾನೆ. ಕಾವೇರಿಗೆ ನಿಂತ ನೆಲವೇ ಕುಸಿದ ಹಾಗನ್ಸುತ್ತೆ. ಸೌದಾಮಿನಿ ಕೂಡ ತನ್ನಿಂದ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ನೋಡ್ತಾ ಇರ್ತಾಳೆ. ಕೀರ್ತಿ ಲಾಯರ್ ಪಾರ್ಥಸಾರಥಿಯವರು ಸೌದಾಮಿನಿಯನ್ನು ಗಲ್ಲದ ಮೇಲೆ ಕೈ ಇಟ್ಟು ವ್ಯಂಗ್ಯವಾಗಿ ನೋಡ್ತಾರೆ. ಸತ್ಯನ ಮುಖದ ಮೇಲೆ ಹೊಡೆದ ಹಾಗೆ ಲಕ್ಷ್ಮಿ ನಡೆದಿರೋದನ್ನೆಲ್ಲ ಹೇಳ್ತಾಳೆ. ಆಗ ಪಾರ್ಥಸಾರಥಿ ಏನೂ ವಾದ ಮಾಡುವ ಪ್ರಮೇಯವೇ ಇರಲ್ಲ, ಎಲ್ಲವೂ ನಾನು ಅಂದ್ಕೊಂಡ ರೀತಿಲಿ ವಾದ ನಡೀತಿದೆ ಅಂತ ಪ್ರಶಾಂತವಾಗಿ ಎಲ್ಲರನ್ನ ನೋಡ್ತಿರ್ತಾರೆ. ಕಾವೇರಿಗೆ ಇನ್ನು ಏನು ಪ್ರೂವ್ ಮಾಡುವ ಅವಕಾಶನೇ ಇರಲ್ಲ. ಪ್ರಮುಖವಾದ ಸಾಕ್ಷಿನಿಗೆ ಎದುರಿಗೆ ಸತ್ಯ ಹೇಳ್ತಿರುವಾಗ ಕಾವೇರಿ ಸೀದಾ ಜೈಲಿಗೆ ಹೋಗ್ತಾಳೆ. ಅಸತ್ಯದ ಅಂತ್ಯವಾಗುತ್ತೆ, ಸತ್ಯಕ್ಕೆ ಜಯ ಸಿಗುತ್ತೆ. ಕೊನೆಗೂ ವೈಷ್ಣವ್ಗೆ ಅಮ್ಮನ ಮೇಲೆ ಅಸಹ್ಯ ಭಾವ ಮೂಡುತ್ತೆ. ಮನೆಯವರೆಲ್ಲ ಲಕ್ಷ್ಮಿ ಮಾತನ್ನು ನಂಬಿ ಕಾವೇರಿನ ತಿರಸ್ಕಾರ ಮಾಡ್ತಾರೆ. ಕಾವೇರಿಯ ಎಲ್ಲ ಆಟಗಳು ಅಂತ್ಯ ಕಾಣುತ್ತೆ. ಲಕ್ಷ್ಮಿ ಮತ್ತು ಕೀರ್ತಿಯ ಹೋರಾಟಕ್ಕೆ ಕೊನೆಗೂ ಫಲ ಸಿಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.